ಒಂಬತ್ತು ಗಂಟೆಯಿಂದ ಡಿಸ್ಚಾರ್ಜ್ ಮಾಡ್ತಿರೋದ ನಾವು ಹನ್ನೆರಡು ಹನ್ನೆರಡುವರೆಲ್ಲಿ ಒಂದು ಗಂಟೆ ಒಳಗೆ ಮೂವತ್ತು ನಲ್ವತ್ತು ಸಾವಿರ ಕಟ್ಟದೆ ಯಾರ ಮನೆ ಮಾಡ್ಕೊಂತಾರೆ? ಆ ಬೋಳಿ ಮಗನಿಗೆ ಎಷ್ಟು ಎಷ್ಟು ಕೊಟ್ಟರು ಅವ್ನಿಗೆ ಲಂಚವ?
ಕೂಲಿ ಕೂಲಿ ಮಾಡಿದ್ರೆ ಉಂಟು, ಕೂಲಿ ಮಾಡಿದ್ರೆ ಉಂಟು ಹೊರ್ತ ಇವರು.
ಕಳ್ಸೋಗಿ ಕಳ್ಸೋಗಿ ಅಷ್ಟೇನೆ.
ಕಲ್ಸದ ಬಿಡೋಣ, ಬೇಡ ಅಂದ್ರೆ ಕಂಪ್ಲೇಂಟ್ ಮಾಡೋಣ.
ಇಲ್ಲ ಪೊಲೀಸ್ ಆಮೇಲೆ.
ರೆಕಾರ್ಡ್ ತೆಗಿತಾರೆ, ತಲೆ ಕೆಡ್ಸ್ಕೊಂಡಿ.
ಈ ಪೊಲೀಸ್ನವ್ರಿಗೆ ಇವೆಲ್ಲ ಕಟ್ಕೊಂಡು ಅವ್ನಿಗೆ ಅವ್ನಿಗೆ ಅವ್ನು ಏನಂದ್ರೆ ಅದು ಮಾಡ್ಬೇಕು.
ಮೋಸ ಮಾಡಿದ್ರೆ ಅಂತ ಒಂದು ಕಂಪ್ಲೇಂಟ್ ಇದ್ರೆ ಅವನು ಎಷ್ಟು ಗಂಟೆಗೆ ಬಂದ, ಯಾವಾಗ ನೋಡ್ಕೊಂಡು ಎಲ್ಲ ತೆಗಿತಾರೆ ರಿಪೋರ್ಟ್, ತಲೆ ಕೆಡ್ಸ್ಕೊಂಡಿ.
ಗೌರ್ಮೆಂಟಲ್ಲಿ ಸಂಬಳ ಕೊಡೋದು ಅಂತಾನೆ ಇವರು ಕಿಂಬಳ ಮಾಡೋರ ಅಲ್ವಾ?
ಏನಾಗಿದೆ ನಿಮಗೆ ಕೊಡ್ತಾನೆ, ತಲೆ ಕೆಡ್ಸ್ಕೊಬೇಕು.
ಚಿದಾನಂದ ಐಹೊಳೆ.
ಹಾಂ, ಏನಾಗಿತ್ತು?
ನಮ್ಮ ಹುಡುಗಿಗೆ ಹಾವು ಕಚ್ಚಿತ್ತು.
ಎಲ್ಲಿ?
ಇಲ್ಲಿ ನುಗ್ಗು.
ನುಗ್ಗಳ್ಳಿ ಗ್ರಾಮದಲ್ಲಿ. ನೀವು ಅಲ್ಲಿಂದ ಇಲ್ಲಿಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದ್ರಾ?
ಹಾಂ, ಬೈಕಲ್ಲಿ ಬಂದೆವು.
ಬೈಕಲ್ಲಿ ಬಂದ್ರಿ.
ಹೌದು.
ಹಾಂ, ಹೇಳಿ ಮುಂದೆ ಏನಾಯಿತು?
ಮುಂದೆ ಇಲ್ಲಿ ಸರ್ಕಾರ ಆಸ್ಪತ್ರೆಗೆ ಬಂದೆವು. ಅಲ್ಲಿ ಬಂದು ಅವರು ಒಂದು ಮೈಸೂರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಯಾವ್ದು ಕೆ ಎಲ್ ಎನ್ ಯಾವುದು K K R
K R K R
Care
ಅಲ್ಲಿ ಹೋಗಂದರು. ಅವರು one eight one zero eight ambulance ಕರ್ಸಿದ್ರು ಅವರು.
one zero eight
ಅವರು ಒಯ್ದರು ನಮ್ಮನ್ನ ಅಲ್ಲಿ. ಒಯ್ದು ಒಳಗಡೆ ನಮ್ಮನ್ನೇನು ಒಯ್ದಿಲ್ಲ, ಪೇಷಂಟ್ ಒಯ್ದಿದ್ರು ಹುಡುಗನ್ನ. ಆ ಹುಡುಗನ್ನ ಒಯ್ದು, ಏ ಇಲ್ಲೇನು ಸರಿಯಾಗಿ ಚಿಕಿತ್ಸೆ ಆಗೋದಿಲ್ಲ, ಬೇರೆ ಹಾಸ್ಪಿಟಲಲ್ಲಿ ನಿಮ್ಗೆ ಇದು ಚಿಕಿತ್ಸೆ ಆಗ್ತದ ಅಂತ ಹೇಳಿದ್ರು. ಒಯ್ದು ಅವರು M D R M hospital ಒಯ್ದರು.
D M R.
ಒಯ್ದು ಅಲ್ಲಿ ನಮಗೆ ಅವರು ಒಂದು ಸ್ವಲ್ಪ ನಮಗೆ ಕಾಸು ಕೊಡು ಅಂದರು. ಅಂದರೆ ಲಂಚ ಅಲ್ಲಿ ಸಾವಿರ ರೂಪಾಯಿ ತೊಗೋತಾರೆ, ನಿಮ್ಗೆ ಅಲ್ಲಿಂದೇ ನಾವು ಫ್ರೀಯಾಗಿ ತಂದಿದ್ದೀವಿ, ಇಲ್ಲಿ ಸೇರ್ಸೋಕ್ಕೆ ನೀವು ಅಲ್ಲಿ ಆ ಆಸ್ಪತ್ರೆಯಿಂದ ಬರೋಕ್ಕೆ ನಿಮ್ಗೆ ಸಾವಿರ ರೂಪಾಯಿ ತೊಗೋತಾರೆ, ನನ್ಗೆ ಐದುನೂರು ರೂಪಾಯಿ ಬೇಡಿದ್ರು. ನನ್ನ ಬಳಿ ನಾಲ್ಕುನೂರು ರೂಪಾಯಿ ಇದಾವೆ, ನಾಲ್ಕುನೂರು ರೂಪಾಯಿ ತೊಗೋರಿ ಅಂದರು. ಅಂದರು ಅಷ್ಟಕ್ಕೆ ಅವ್ರು ತೊಗೊಂಡು ಹೋದರು. ಆ ಮೇಡಮ್ನು ಅಂದರು, ಅವ್ರ ಜೊತೆಯಲ್ಲಿ ಇದ್ದವರು ಅವರು ಲಂಚ ಕೊಡಬೇಕಾಗ್ತದ, ಅವರಿಗೆ ಮಾಮೂಲಿ ಕೊಡಬೇಕಾಗ್ತದ ಅಂತ ಅಂದರು.
ಈಗ ಹೆಂಗಿದ್ದಾರೆ ಅವರು?
ಅವ್ರಿಗೆ ಚೆನ್ನಾಗಿದೆ, ಆದರೂ ಅಲ್ಲಿ ಕೇರ್ ಮಾಡಿಲ್ಲ, ನಮ್ಮ ಜಾಸ್ತಿ ದುಡ್ಡು ಜೂಟಾಸ್ಲಿಕತ್ತಾರೆ.
ದುಡ್ಡು ಜಾಸ್ತಿ ಆಗೋದು ಹೇಳ್ರಿ, ಅಲ್ಲಿ ಆಗಿರೋ ಅಷ್ಟ.
ಎಷ್ಟಾಗಿರ್ಬೋದು ನಿಮಗೆ ಖರ್ಚು ಅಲ್ಲಿ ಈಗ?
ಅಲ್ಲಿ ನಲ್ವತ್ತು ಸಾವಿರ ಆಗಿದೆ.
ನಲ್ವತ್ತು ಸಾವಿರ.
ಹಾಂ, ನಲ್ವತ್ತು ಸಾವಿರ ಹೆಚ್ಚೇ ಇದೆ ಖರ್ಚು ಬಿಟ್ಟಿಡು ಖರೆ ನಲ್ವತ್ತು ಸಾವಿರ ಅಂತ ಅಮೌಂಟು.
ಬಿಲ್ಲೆಲ್ಲ ಇದೆಯಾ ನಿಮ್ಮ ಹತ್ರ?
ಬಿಲ್ಲ ಅವರು ಮಾತ್ರೆ ಕೊಟ್ಟದ್ದು ಬಿಲ್ಲು ನಮ್ಗೆ ಕೊಟ್ಟಿಲ್ಲ, ಉಳ್ಕಿದ ಎಲ್ಲ ಬಿಲ್ಲು ಅವೇ.
ಹ್ಞೂ. ಓಕೆ.
ಕೇಳದ Not available.
Hello, ನಮಸ್ಕಾರ.
Madam, ನಮ್ಮ ಹೆಸರು ರಾಜೇಶ್ ಅಂತ,
ಪುಟ್ಟಣ್ಣ.
ಆ, ಪಾಂಡವಪುರ ತಾಲೂಕು ನುಗ್ಗಳ್ಳಿ ಗ್ರಾಮದಿಂದ ಕಾಲ್ ಮಾಡ್ತಾ ಇದ್ದೀವಿ. ಹಲೋ ಮೇಡಮ್, ನಾವು ಪಾಂಡವಪುರ ತಾಲೂಕು ನುಗ್ಗಳ್ಳಿ ಗ್ರಾಮದಿಂದ ಮಾತಾಡ್ತಾ ಇರೋದು, ರಾಜೇಶ್ ಅಂತ. ಹಾಂ madam, Nuggalli madam. Madam madam ನಾನು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗಡೆ ಇದ್ದೀನಿ ಮೇಡಮ್, ಪಾಂಡವಪುರ ತಾಲೂಕು ಒಳಗಡೆ, ಪಾಂಡವಪುರ ತಾಲೂಕು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಇದ್ದೀನಿ ಮೇಡಮ್. ನುಗ್ಗಳ್ಳಿಲಿಲ್ಲ ಸದ್ಯಕ್ಕೆ, ಈಗ ಪಾಂಡವಪುರ ಆಸ್ಪತ್ರೆಯಲ್ಲೇ ಇದ್ದೀನಿ. ನಾನೇ ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಮೇಡಮ್. ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು ನಿಮಗೆ. ಈಗ ಆಂಬುಲೆನ್ಸ್ ಏನು ಬೇಡ ನಮಗೆ. ನಿನ್ನೆ ಏಳು ಮುಕ್ಕಾಲಲ್ಲಿ ಒಂದು ಗಾಡಿ ಬುಕ್ ಆಗಿದೆ ನಿಮ್ಮ ಪಾಂಡವಪುರ ತಾಲೂಕಿಗೆ, ಒಬ್ರು ಹಾವು ಕಚ್ಚಿದ್ದಾರೆ ಅಂತ ಮೇಡಮ್.
ಏಳು ಮುಕ್ಕಾಲು ಎಂಟು ಗಂಟೆ.
ನಿನ್ನೆ ಏಳು ಮುಕ್ಕಾಲು ಟೈಮಲ್ಲಿ ಆಯ್ತಾ, ಬೆಳಿಗ್ಗೆ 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 ಏಳು ಮುಕ್ಕಾಲಲ್ಲಿ ಒಬ್ರಿಗೆ ಹಾವು ಕಚ್ಚಿದೆ, ಅವ್ರನ್ನ ನಾವು ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ.
ಎರಡನೇ ತಾರೀಕು
ನಿನ್ನೆ ಎರಡನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಳಿಗ್ಗೆ ಏಳು ಮುಕ್ಕಾಲಲ್ಲಿ ನಿಮ್ಮ ನೂರ ಎಂಟಕ್ಕೆ ಒಬ್ರು ಫೋನ್ ಮಾಡಿ ಒಂದು ಆಂಬುಲೆನ್ಸ್ ಬುಕ್ ಮಾಡಿದ್ದಾರೆ. ಅದು ಏನು ವಿಚಾರ ಅಂತಂದ್ರೆ, ನುಗ್ಗಳ್ಳಿ ಗ್ರಾಮದಲ್ಲಿ ಹಾವು ಕಚ್ಚಿ ಪಾಂಡವಪುರ ಸರ್ಕಾರಿ ಆಸ್ಪತ್ರೆಗೆ ಒಂದು ಹಾವು ಕಚ್ಚಿರುವಂಥ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಅಲ್ಲಿ ಚಿಕಿತ್ಸೆ ಕೊಡೋಕ್ಕಾಗಲ್ಲ, ಇಲ್ಲಿ ನೀವು ಸರ್ಕಾರಿ ಆಸ್ಪತ್ರೆ ಮೈಸೂರು ಕರ್ಕೊಂಡು ಹೋಗಿ ಅಂದ್ಬಿಟ್ಟು ಒಂದು ನೂರ ಎಂಟು ಅನ್ನೋ ಸರ್ವಿಸ್ಗೆ ಒಬ್ರಿಗೆ ಫೋನ್ ಮಾಡಿದ್ದಾರೆ.
ಇದೆ
ಆ ನೂರ ಎಂಟು ಅನ್ನೋ ಸರ್ವಿಸ್ಗೆ ಕಾಲ್ ಮಾಡಿದಾಗ ಒಬ್ಬರು ಬಂದು ಪಿಕಪ್ ಮಾಡಿದ್ದಾರೆ.
ಡ್ರೈವರ್ ನಂಬರ್ ಡ್ರೈವರ್ ನಂಬರ್ ಕೊಟ್ಟರು.
ಆಯಿತಾ, ಆ ಡ್ರೈವರ್ ನಂಬರ್ ತಗೊಳ್ಳಿ. ಆ ಪಾಂಡವಪುರಕ್ಕೆ ಆಂಬುಲೆನ್ಸ್ ಬಂದಿತ್ತು. ಆ ಡ್ರೈವರ್ ಆಂಬುಲೆನ್ಸ್ ಡ್ರೈವರ್ ನಂಬರ್ ಬಂದು ಒಂಬತ್ತು ಒಂದು five four two four nine six three five. ಈ ನಂಬರ್ಗೆ ಕಾಲ್ ಮಾಡಿ ಒಂದು ಕಾಲ್ ಮಾಡಿದಾಗ ಆ ನಂಬರಿಂದ ಒಂದು ಆಂಬುಲೆನ್ಸ್ ಬಂದಿದೆ. ಇಲ್ಲಿ ಪಾಂಡವಪುರ ತಾಲೂಕು ಆಸ್ಪತ್ರೆ ಸಿಬ್ಬಂದಿ ಒಬ್ಬರು ಶಿಲ್ಪಾ ಅಂದ್ಬಿಟ್ಟು, ಡಾಕ್ಟರ್ ಶಿಲ್ಪಾ ಅಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ ರೆಫರ್ ಮಾಡಿದ್ದಾರೆ, ಮೈಸೂರಿನ ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ.
ಇಲ್ಲಿ ಡಾಕ್ಟ್ರು ರೆಫರ್
ಅಲ್ಲಿಂದ ಪಾಂಡವಪುರ ಇದರಿಂದ ಈ ವೇ ಈ ನಂಬರಲ್ಲಿರುವಂಥ ವ್ಯಕ್ತಿ ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರ್ತಾನೆ. ಅಲ್ಲಿಗೆ ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ.
ಕೆ ಆರ್ ಹಾಸ್ಪಿಟ್ಲಿಗೆ ಆ ವ್ಯಕ್ತಿನ ಕರ್ಕೊಂಡು ಹೋಗಿದ್ದಾರೆ. ಆದರೆ ಆ ವ್ಯಕ್ತಿನ ಅಲ್ಲಿ ಅಡ್ಮಿಟ್ ಮಾಡಿಲ್ಲ ಇವರು, ನೇರವಾಗಿ ಪ್ರೈ ಒಳಗಡೆ ಕರ್ಕೊಂಡು ಹೋಗೇ ಇಲ್ಲ.
ಒಳಗಡೆ ಬಿಟ್ಟಿಲ್ಲ.
ಅಲ್ಲಿಂದ ಮತ್ತೆ ಇಲ್ಲಿ ಸರ್ವಿಸ್ ಕರೆಕ್ಟಾಗಿರಲ್ಲ, ಇಲ್ಲಿ ಸೇವೆ ಕರೆಕ್ಟಾಗಿ ಕೊಡಲ್ಲ ಅನ್ನೋ ಉದ್ದೇ ಇದು ಅವ್ರಿಗೆ ಕನ್ವಿನ್ಸ್ ಮಾಡಿ, ಯಾರಿಗೆ ಚಿ ಯಾರಿಗೆ ಇವರಿದ್ರು ಪೇಷಂಟ್ ಯಾರಿದ್ರು ಆ ಪೇಷಂಟ್ಗೆ ಕನ್ವಿನ್ಸ್ ಮಾಡಿ ಡಿ ಆರ್ ಎಮ್ ಎನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ತಿರ್ಗಾ ಅಲ್ಲಿಂದ ಚೌಕ್ ಮಾಡ್ಕೊಂಡು
ಮತ್ತೆ ಹಾಂ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಹಾಂ sir, one nought eight supervisor ಎಲ್ಲ ಮಾತಾಡೋದು ಸರ್? ತಮ್ಮ ಹೆಸರು
ಏ ಹೇಳು ಬಾಂಡ್ ಕೊಟ್ಟು.
ಸರ್ ಹೇಳಿ. ತಮ್ಮ ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು ಸರ್, ಅದಕ್ಕೆ ಕಾಲ್ ಮಾಡಿದ್ವಿ ನಿಮಗೆ.
ಸಾರ್ವಜನಿಕರಾಗಿ ನೀವು.
ಸರ್, ನಮ್ಮ ಗ್ರಾಮದಲ್ಲಿ ನಾವು ಕಮ್ಮಿ ಅಂದ್ರೂ ಒಂದು ನಲವತ್ತೈವತ್ತು ಎಕರೆ ಕಬ್ಬು ಬೆಳಿತೀವಿ. ಓಕೆ, ಆ ನಲವತ್ತೈವತ್ತು ಎಕರೆ ಕಬ್ಬು ಬೆಳೆಯೋಕೆ ಅಂದ್ಬಿಟ್ಟು ನಾವು ವಿಜಯಪುರ ಜಿಲ್ಲೆಯಿಂದ ಲೇಬರ್ನ ಕರ್ಸಿದ್ವಿ, ಆಯಿತಾ. ಈಗ ಕಬ್ಬು ಕಡಿತಾ ಇದ್ದಾರೆ, ಆಯಿತಾ.
ಬಣ್ಣಾರಿ ಫ್ಯಾಕ್ಟ್ರಿ.
ಹದಿನೈದು ದಿನದಿಂದ ನಮ್ಮ ಊರಿನ ನಮ್ಮ ಗ್ರಾಮದಲ್ಲಿ ಕಬ್ಬು ಕಡಿತಿದ್ದಾರೆ, ದುಗ್ಗಳ್ಳಿ ಗ್ರಾಮದಲ್ಲಿ. ಅಲ್ಲೇನಾಗಿದೆ ಅಂದರೆ ಬೆಳಿಗ್ಗೆ ಕಬ್ಬು ತುಂಬಕ್ಕೆ ಅಂತ ಲೋಡ್ಗೆ ಹೋಗಿದ್ದಾರೆ. ಒಂದು ಹುಡುಗನ್ಗೆ ಹಠಾತ್ವಾಗಿ ಮಂಡಲ್ ನಾವು ಕಚ್ಬಿಟ್ಟಿದೆ. ಅಲ್ಲಿ ಬೈಕಲ್ಲಿ ಕುಂಡ್ರಿಸ್ಕೊಂಡು ಪಾಂಡವಪುರ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡ್ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂದ್ಬಿಟ್ಟು ಜಿಲ್ಲಾಸ್ಪತ್ರೆ ಮೈಸೂರಿಗೆ, ಅಂದರೆ ಕೆ ಆರ್ ಹಾಸ್ಪಿಟ್ಲ್ಗೆ ನೂರ ಎಂಟು ಆಂಬುಲೆನ್ಸ್ ಕರೆಸ್ಕೊಟ್ಟು ಇವರೇ ಕಳಿಸ್ಕೊಟ್ಟಿದ್ದಾರೆ. ಪಾಂಡವಪುರ ತಾಲೂಕು ಸಿಬ್ಬಂದಿಗಳೇ ಕಳಿಸ್ಕೊಟ್ಟಿದ್ದಾರೆ. ಇವರು ಅದ್ರ ಪ್ರಕಾರ ಕರ್ಕೊಂಡೋಗಿದ್ದಾರೆ. ಬಟ್ ಕೆ ಆರ್ ಹಾಸ್ಪಿಟ್ಲ್ ಒಳಗಡೆಗೆ ಮಿಕ್ಕಿದವ್ರನ್ನ ಯಾರನ್ನೂ ಕೂರಿಸಿಲ್ಲ. ಆಂಬುಲೆನ್ಸ್ ಡ್ರೈವರು ಮತ್ತು ನರ್ಸು ಒಳಗಡೆ ಹೋಗಿ ಅದೇನು ಮಾತಾಡ್ಕೊಂಡ್ ಬಂದಿದ್ದಾರೋ, ಇಲ್ಲಿ ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಟ್ರೀಟ್ಮೆಂಟ್ ಕೊಡಲ್ಲ, ಸೊ ನೀವು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ ಹೇಳಿದ್ದಾರೆ. ಅಲ್ಲಿಂದ ಮತ್ತೆ ಆಂಬುಲೆನ್ಸ್ ಡ್ರೈವರ್ ಏನು ಮಾಡಿದ್ದಾನೆ, ಟರ್ನ್ ಮಾಡಿ ಡಿ ಆರ್ ಎಮ್ ಕರ್ಕೊಂಡೋಗಿದ್ದಾನೆ. ಡಿ ಆರ್ ಎಮ್ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಆಯಿತಾ. ಈಗ ಅವ್ರಿಗೆ ನಲ್ವತ್ತು ಸಾವಿರ ಬಿಲ್ ಮಾಡಿದ್ದಾರೆ. ಈ ವಿಜಯಪುರ ಜಿಲ್ಲೆಯಿಂದ ಇಲ್ಲಿಗೆ ಇವರು ಜೀವನ ನಡೆಸೋಕ್ಕೋಸ್ಕರ ಬಂದಿದ್ದಾರೆ. ಓಕೆ, ಕೂಲಿ ಕಾರ್ಮಿಕರು. ಇವ್ರ ಹತ್ರ ನಲ್ವತ್ತು ಸಾವಿರ ಬಿಲ್ ಮಾಡಿ, ನಲ್ವತ್ತು ಸಾವಿರ ಬಿಲ್ ಕೂಡ ಇವ್ರ ಹತ್ರ ಇದೆ. ಹೀಗೆ ಕಮಿಷನ್ಗೋಸ್ಕರ ಇವರು ಬೇರೆ ಬೇರೆ ಆಂಬುಲೆನ್ಸ್ ಡ್ರೈವರ್ಗಳೇನು ಮಾಡ್ತಿದ್ದಾರೆ ಅಂತಂದರೆ, ಈ ಥರ ಟರ್ನ್ ಮಾಡಿ ಬೇರೆ ಈಗ ಬಡವ್ರನ್ನೆಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ರೆಫರ್ ಮಾಡಿಕೊಂಡು ಈ ಥರ ಕಮಿಷನ್ಗೋಸ್ಕರ ಈ ಥರ ಕೆಲಸ ಮಾಡ್ತಾ ಇದ್ದಾರೆ ಸರ್. ಸೊ ಇದು ಈಗ ಇವರು ನಲ್ವತ್ತು ಸಾವಿರ ಕಟ್ಟಕ್ಕೆ ಇವ್ರ ಹತ್ರ ಅಮೌಂಟ್ ಇಲ್ಲ. ಈಗ ಬೇರೆಯವ್ರ ಹತ್ರ ಸಾಲ ಮಾಡಿ ಪಾಪ ಅವ್ರು ಬಿಲ್ ಕಟ್ಬಿಟ್ಟು ಬಂದಿದ್ದಾರೆ
ಇದು ಏನಾರ ಟಿ ಎಚ್ ಅವ್ರ ಗಮನಕ್ಕೆ ತಂದಿದ್ದೀರಾ ನೀವು?
ಸರ್. ಟಿ ಎಚ್ ಒ ಗಮನಕ್ಕೆ ಬೆಳಗ್ಗೆಯಿಂದನೂ ಫೋನ್ ಮಾಡಿದ್ದೀವಿ. ಅವರು ಮೂರು ದಿವಸದಿಂದ ಮಂಗಳವಾರದ ಗಂಟನೂ ರಜಾ ಇದೀನಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಸರ್.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.